ಎಲ್ಲಿವರೆಗೆ ಹೋರಾಟ?
ಕಲಬುರಗಿ ಪೌರ ಕಾರ್ಮಿಕರ ಗೋಳು ಕೇಳದ ಅಧಿಕಾರಿಗಳು... ಕಳೆದ 5 ತಿಂಗಳಿನಿಂದ ಪೌರ ಕಾರ್ಮಿಕರಿಗಿಲ್ಲ ಸಂಬಳ. ಪೌರ ಕಾರ್ಮಿಕರ ಗೋಳು ಕೇಳೋರ್ಯಾರು? 5 ತಿಂಗಳಿಂದ ಸಂಬಳ ಇಲ್ಲದ ಕಾರ್ಮಿಕರ ಪರದಾಟ, ಸಂಬಳವಿಲ್ಲದೆ ಕಂಗಾಲಾದ ಪೌರ ಕಾರ್ಮಿಕರು. ಕಾರ್ಮಿಕರ ಪ್ರತಿಭಟನೆಗೆ ಕ್ಯಾರೆ ಅನ್ನದ ಅಧಿಕಾರಿಗಳು. ನಿತ್ಯವೂ ನಾವೆಲ್ಲ ಮನೆ ಮುಂದಿನ ಕಸವನ್ನು ಗುಡಿಸದೆ ಮನೆಯಲ್ಲಿ ಬೆಚ್ಚಗೆ ಮಲಗಿದ್ದರೆ, ಪೌರಕಾರ್ಮಿಕರು ಮಾತ್ರ ಚಳಿ, ಮಳೆ, ಬಿಸಿಲೆನ್ನದೇ ನಸುಕಿನಲ್ಲೇ ಬೀದಿಗೆ ಬಂದು ಸ್ವಚ್ಛತೆಯಲ್ಲಿ ತೊಡಗಿರುತ್ತಾರೆ. ಪ್ರಸ್ತುತ ದಿನಗಳಲ್ಲಿ ಸಂಬಳ ಬರೋದು ಒಂದೆರಡು ದಿನ ತಡವಾದರೆ ತಾಳಲಾರದ ಚಡಪಡಿಕೆ. ಮನೆ ಬಾಡಿಗೆ, ವಿದ್ಯುತ್ ಬಿಲ್, ಏನೇನೋ ಚಿಂತೆ. ಹೀಗಿರುವಾಗ ಪೌರಕಾರ್ಮಿಕರು 5 ತಿಂಗಳಿನಿಂದ ವೇತನವೇ ಇಲ್ಲದೆ ದುಡಿಯುತ್ತಿದ್ದಾರೆ. ಇದೇನು ಜೀತ ಪದ್ಧತಿಯೋ ಇನ್ನೇನು ಎಂಬ ಪ್ರಶ್ನೆ ಮೂಡುತ್ತಿದೆ. ಸ್ವಚ್ಛತೆಯ ಕೆಲಸ ಮಾಡುವ ಪೌರ ಕಾರ್ಮಿಕರಿಗೆ ಕಳೆದ 5 ತಿಂಗಳಿನಿಂದ ಸಂಬಳ ಕೊಡದೆ ಬಿಟ್ಟಿ ಚಾಕ್ರಿ ಮಾಡಿಸಿಕೊಳ್ಳಲಾಗುತ್ತಿದೆ. ಪ್ರತಿ ಸಲ ಸಂಬಳ ಪಡೆಯಬೇಕು ಎಂದರೆ ಅದು ಪ್ರತಿಭಟನೆಯಿಂದಲೇ ಸಾಧ್ಯ ಎಂಬಂತಾಗಿದೆ. ಸಂಬಳವಿಲ್ಲದೆ ಪೌರ ಕಾರ್ಮಿಕರು ತಮ್ಮ ಮಕ್ಕಳಿಗೆ ದಿನಕ್ಕೆ 3 ಹೊತ್ತು ಊಟ ಹಾಕಲು ಹೆಣಗಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಗರದಲ್ಲಿ ಕೆಲಸ ಮಾಡುತ್ತಿರುವ ಪೌರ ಕಾರ್ಮಿಕರಿಗೆ ಕಳೆದ 5 ತಿಂಗಳಿನಿಂದ ಸಂಬಳ ಕೊಡದೆ ಮಹಾನಗರ ಅಧಿಕಾರಿಗಳು ಸತಾಯಿಸುತ್ತಿದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯವನ್ನು ಖಂಡಿಸಿ ಪೌರ ಕಾರ್ಮಿಕರು ನಗರದ ಸಾರ್ವಜನಿಕ ಬಯಲು ಗ್ರಂಥಾಲಯದಲ್ಲಿ ಪ್ರತಿಭಟನೆ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಕಲಬುರಗಿ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡುತ್ತಿರುವ ನಾನು ಪೌರಕಾರ್ಮಿಕ ಡ್ರೈವರ್ ಸರ್. ನಾವು ಬೆಳಗ್ಗೆ 5 ಗಂಟೆಗೆ ಬರ್ತೀವಿ ಸರ್. ಇನ್ನೂ ಯಾರೂ ಹೇಳಂಗಿಲ್ಲ ಸರ್. ಆ ಟೈಮಲ್ಲಿ ಬಂದು ನಾಲಿ ಗೊಜ್ಜು ತೆಗಿತೀವಿ ಸರ್. ನಾಲಿ ಹೊಲ್ಸು ಹೊಲ್ಸು ಕೆಲಸ, ಕಸ ಎತ್ತೀವಿ. ಹಂದಿ ಸತ್ರೆ ಹಂದಿ ಒಯ್ತೇವೆ ಸರ್, ನಾಯಿ ಸತ್ರೆ ನಾಯಿ ಒಯ್ತೀವಿ. ಆದರೂ ನಮಗೆ ಕರೆಕ್ಟು ಕರೆಕ್ಟು ಪೇಮೆಂಟ್ ಹಾಕಂಗಿಲ್ಲ ಸರ್. ಹಾಕಿದ್ರೆ ಒಂದು 6 ತಿಂಗಳಿಗೆ ಒಂದು ಸಲ ಪೇಮೆಂಟ್ ಹಾಕ್ತಾರೆ ಸರ್. ಅದು ಹಾಕಿದ್ರೆ ಎಷ್ಟಂದರೆ 7, 3, 10 ಹಿಂಗೆ ಹಾಕ್ತಾರೆ ಸರ್. ಆದರೂ ಸರ್, ನಾವು ಇಲ್ಲಿ ಸ್ಟ್ರೈಕ್ ಮಾಡೋ ತನಕ ಯಾರೂ ಬರಂಗಿಲ್ಲ ಸರ್, ಯಾರೂ ಕೇಳಂಗಿಲ್ಲ. ಕೇಳಿದ್ರೆ ಹೇಳಿದ್ರೆ ಮತ್ತೆ ಒಂದು 2-3 ದಿನ ಬಿಟ್ಟು ಹಾಕ್ತೀವಿ ಪೇಮೆಂಟು ಅಂತ ಈ ಥರ ಹೇಳಿ ಹೋಗ್ತಾರೆ ಸರ್. ಆದರೂ ನಮ್ಮ ಪರಿಸ್ಥಿತಿ ಯಾರೂ ಅರ್ಥ ಮಾಡ್ಕೋತಿಲ್ಲ ಸರ್. ಯಾಕಂದ್ರೆ ಸರ್, ನಾವು ಹಳ್ಳಿಲಿಂತ ಬರ್ತೇವೆ ಸರ್. ಇಲ್ಲಿ ಕಿರಾಯಲ್ಲಿ ಇದ್ದೇವ್ರಿ ಸರ್. ನಾವು ಒಂದು ಎರಡು ಮೂರು ಎರಡು ಮೂರು ಸಲ ಸುರು ಈ ಪೇಮೆಂಟ್ ದುಡ್ಡು ಕೊಡಲ್ದ ಬಟ್ಟಿಗೆ ಸರ್, ನಮಗೆ ಕಿರಾಯಲಿಂತ ಹೊರ ಹಾಕಿದ್ದಾರೆ ಸರ್. ರಾತ್ರಿ ರಾತ್ರಿ ಹೊರ ಹಾಕಿ ನಾವು ಬೇರೆ ಕಡೆ ಹೋಗಿ ಇದು ಶಿಫ್ಟ್ ಆಗಿದ್ದೀವಿ ಸರ್. ಈ ಥರ ಪರಿಸ್ಥಿತಿ ಇದೆ ಸರ್. ದವಾಖಾನಿಗೆ ಹೋಗ್ಬೇಕಾದ್ರೂ ಸರ್ ನಮಗೆ ಯಾವುದು ದುಡ್ಡಿಲ್ಲ ಸರ್. ಸಾಲ ಮಾಡಿ ದುಡ್ಡು ತರ್ತೀವಿ ಸರ್ ನಾವು. ಸಾಲ ಮಾಡಿ ದುಡ್ಡು ತಂದಿದ ತಕ್ಷಣ ಸರ್, ಮತ್ತೆ ಪೇಮೆಂಟ್ ಆದಾಗ ಸಾಲ ಕೊಟ್ಟವರು ಅಲ್ಲೇ ಬ್ಯಾಂಕಿಗೆ ಬರ್ತಾರೆ ಸರ್. ಬ್ಯಾಂಕಿಗೆ ಬಂದು ನಾವು ಪೇಮೆಂಟ್ನು ತೊಂಬಲ್ಲ ಸರ್. ಅರ್ಧ ಪೇಮೆಂಟ್ ಇರ್ತಾರೆ ಸರ್, ಆ ಕಡೆ ತೊಗೊಂಡು ಹೋಗ್ತಾರೆ ಸರ್. ಇಂಥ ಪರಿಸ್ಥಿತಿ ನಮಗೆ ಗಂಭೀರ ಪರಿಸ್ಥಿತಿ ಆದ್ರೂ ಯಾವ ಅಧಿಕಾರಿ ಬಂದು ನಮ್ಮ ಹತ್ರ ಏನು ಪರಿಸ್ಥಿತಿ ಏನು ನಡೆದಿದೆ ಅಂತ ಆದ್ರೂ ಕೂಡ ಕೇಳಿಲ್ಲ ಸರ್. ಮುಂಜಾನೆಲಿಂತ ಕುಂತೀವಿ ಸರ್, 5 ಗಂಟೆಲಿಂತ ಇನ್ನವರ ತನಕ ಯಾರೂ ಬಂದಿಲ್ಲ ಸರ್.
ಬಂದು ಕೇಳು ಇಲ್ಲ ಸರ್. ಗುತ್ತೇದಾರ ಪೇಮೆಂಟ್ ಗುತ್ತೇದಾರ ಕೊಟ್ಟಿದ್ದೇವೆ ನಾವು, ಮೇಲ್ ಮಾಡಿದ್ದೇವೆ ಅಂತಾರೆ ಸರ್. ಗುತ್ತೇದಾರ ಮನುಷ್ಯರು ಹೋಗಿ ಕೇಳಿದ್ರು ನಮ್ಗೆ ಇನ್ನೂರ ತನಕ ಅಲ್ಲಿಂದ ಏನೋ ಆಫೀಸ್ಲಿಂದ ಏನೂ ಬಂದಿಲ್ಲ ಅಂತ ಹೇಳ್ತಿದ್ದಾರೆ ಸರ್.
ದಯಮಾಡಿ.
ದಯಮಾಡಿ ನಮಗಿದು ಎಲ್ಲರೂ ನಮ್ಮ ಪೌರ ಕಾರ್ಮಿಕರಿಗೆ ಸಪೋರ್ಟ್ ಮಾಡ್ಬೇಕಂತ ಕೇಳ್ತೀವಿ.
ಗುಲ್ಬರ್ಗ ಮಹಾನಗರ ಪಾಲಿಕೆಯಲ್ಲಿ ಡ್ಯೂಟಿ ಮಾಡ್ತೀವಿ ಎಲ್ಲಷ್ಟು ಜನ. ಸುಮಾರು 4 ತಿಂಗಳು ಮುಗಿದು 5ನೇ ತಿಂಗಳು ರನ್ನಿಂಗ್. ಇನ್ನೊಂದು 2-3 ದಿವಸ ಆದ್ರೆ 5 ತಿಂಗಳು ಮುಗೀತು. ಇನ್ನೂವರೆಗೆ ಪೇಮೆಂಟ್ ಇಲ್ಲ. ಪ್ರತಿ ಸಾರಿ ನಾವು ಪೇಮೆಂಟ್ ಕೇಳ್ಬೇಕಂದ್ರೆ ಸ್ಟ್ರೈಕ್ ಮಾಡಬೇಕು, ಇಲ್ಲ ನಿಂದಿರ್ಬೇಕು. ಆಫೀಸಲ್ಲಿ ಹೋಗಿ ಕೇಳಕ್ ಹೋದ್ರೆ ಹಾಕ್ತೀವಿ, ಇವತ್ತು ಹಾಕ್ತೀವಿ, ನಾಳೆ ಹಾಕ್ತೀವಿ, ಆಯ್ತು ಹೋಗಿ ನೀನು ಇವತ್ತು ಬೀಳ್ತದ ರೊಕ್ಕ ಅನ್ನೋದು. ಇಲ್ಲ ದಿನ ಒಂದ್ ಕಾಲದಲ್ಲಿ ಆಶ್ವಾಸನೆ ಕೊಡೋದ ನಡೆದದ ಇವ್ರದ್ದು. ಇನ್ನೊಂದೇನಪ್ಪ ಅಂದ್ರೆ ಪ್ರತಿ ಯಾವಾಗೇ ನಾವು ಸ್ಟ್ರೈಕ್ ಮಾಡಿದಾಗ ಒಂದ್ ಪೇಮೆಂಟ್ ಅಥವಾ ಇಲ್ಲ 2 ತಿಂಗಳು ಪೇಮೆಂಟ್, 2 ತಿಂಗಳಂದ್ರೆ ಪೇಮೆಂಟ್ ಮೊದಲೇ ಮಾಡಲ್ಲ ಇವರು, ಒಂದೇ ತಿಂಗಳು ಪೇಮೆಂಟ್ ಮಾಡ್ತಾರ. ಇನ್ನೊಂದೇನಪ್ಪ ಅಂದ್ರೆ ಪ್ರತಿ ಜನ ನಾವು ಈಗ ಹೆಂಗ್ ಪರಿಸ್ಥಿತಿ ನಡೆದಪ್ಪ ಅಂದ್ರ ಇವ್ರು ಪೇಮೆಂಟ್ ಮಾಡೋ ಬಟ್ಟಿಗೆ ಅಲ್ಲಿ ಇಲ್ಲಿ ಸಾಲ ವಾರ ಬಡ್ಡಿ 10 ಬಡ್ಡಿ ತರೋದು. ಇವ್ರು ಒಂದ್ ತಿಂಗಳು ಪೇಮೆಂಟ್ ಆದ ತಕ್ಷಣ ಅವ್ರು ಇಲ್ಲಿ ಆಗಾಟ್ಲೆ ಆ ಬ್ಯಾಂಕಿಗೆ ಹೋಗ್ಲೆ ಕಸ್ಕೊಂಡ್ಕೆ ಹೋಗೋದವ್ರು. ಒಟ್ಟ ತಿಂಗಳ ತಿಂಗಳ ಪೇಮೆಂಟ್ ಮಾಡ್ತಾ ಇಲ್ಲ ನಮ್ಗೆ. ಒಂದು ಏನೇ ನಾವು ಏನ್ರ ಈ ಸದ ಈಗ ನಿಂತೀವಂದ್ರ ಅರೆಸ್ಟ್ಮೆಂಟ್ ಮಾಡೋದು, ಬೈಯೋದು, ಅವ್ರ ಇವ್ರ ಕೈಲಿ ಹಚ್ಸೋದು, ಈ ರೀತಿ ಮಾಡ್ತಾ ಇದ್ದಾರೆ. ಸ್ವಲ್ಪ ದಯವಿಟ್ಟು ಎಲ್ಲ ನಮ್ಮ ಕಾರ್ಮಿಕರಿಗೆ ಪ್ರೋತ್ಸಾಹ ಕೊಡ್ರಿ. ಅನಂತರ ಸ್ವಲ್ಪ ಕಾರ್ಮಿಕರಿಗೆ ಒಂದು ಒಳ್ಳೇದಾಗ್ಲಿ ಅಂತೇಳಿ ಒಂದು ಇದು ಮಾಡಂತ ನಮ್ಮ ಮನವಿ ತಗೋ ಕೇಳ್ತೇವ್ರಿ.
5 ತಿಂಗಳಾಯ್ತು ಪೇಮೆಂಟ್ ಕೊಡ್ತಾ ಇಲ್ಲ. ಎಲ್ಲ ಅಧಿಕಾರಿಗಳು ಇದೇ ಟೈಪ್ ಹೇಳ್ತಾರೆ, ನಾಳೆಗೆ ಹಾಕ್ತಾರೆ, ನಾಡ್ದ ಆಗ್ತದ, ನಾಳೆಗೆ ಆಗ್ತದ, ನಾಡ್ದ ಆಗ್ತಾರ. ನಾಳೆಗೆ ನಾಡ್ದ ಅನ್ಕೋತೆ 5 ತಿಂಗಳು ಪೇಮೆಂಟ್ ಇಲ್ಲ. ಈಗ ನಾವು ಉಣ್ಬೇಕೇನು, ತಿನ್ಬೇಕೇನು? ಈಗ ಕಿರಾಯ ಜನ ಇದ್ದಾರೆ, ಕಿರಾಯ ಜನಕ್ಕೆ ಅವರು ಮಾಲಕರು ಇಟ್ಕೋತಾ ಇಲ್ಲ, ಹೊರಗಾಕ್ತಾರ. ಈ ಮಕ್ಕಳ ಕಾಲ ಮಕ್ಕಳಿಗೆ ಫೀಸ್ ಕಟ್ಲಿಕ್ಕೆ ದುಡ್ಡಿಲ್ಲ. ಈಗ ನಮ್ಮ ಹಾಲತ್ ಕೇಳೋರು ಯಾರು ಇಲ್ಲ. ಆದ್ರ ನಾವು ಯಾರಿಗೆ ಹೋಗಿ ಏನ್ ಕೇಳ್ಬೇಕಂತ ನಮಗ್ ಗೊತ್ತಾಗ್ತಾ ಇಲ್ಲ. ಇಲ್ಲಿವರೆಗೆ ತನಕ ಆಯ್ತು, ನಮಗೆ ಯಾವ ಒಂದು ಅಧಿಕಾರಿ ಬಂದು ವಿಚಾರಿಸ್ಲಿಕ್ಕೆ ತಯಾರಿಲ್ಲ, ಒಂದು ಗುತ್ತೇದಾರ ಬಂದು ವಿಚಾರಿಸ್ಲಿಕ್ಕೆ ತಯಾರಿಲ್ಲ. ನಮಗೆ ESI ಇಲ್ಲ, PF ಇಲ್ಲ, ಪಗಾರ ಇಲ್ಲ. ಸೊ ನಾವು ಇನ್ನೂ ಏಸ್ ವರ್ಷ ಇದೇ ಟೈಪ್ ದುಡಿಬೇಕು ಅಂತಕ್ಕಂಥದ್ದು ಒಂದು ತಿಳಿತಾ ಇಲ್ಲ. ಅದಕ್ಕೆ ನಮಗೆ ಅಧಿಕಾರಿಗಳು ಬಂದು ನಮಗೆ ಏನಂತದು ನಮಗೆ ತಿಳಿಸ್ಬೇಕಂತ ಆ ಅಧಿಕಾರಿಗಳಿಗೆ ಮನವಿ ಮಾಡ್ತೀವಿ ನಾವು. ಯಾಕಂದ್ರೆ ನಮಗೆ ಬಹಳಷ್ಟು ತೊಂದರೆ ಇದೆ. ಈ ತೊಂದರೆ ನಮಗೆ ಈಡೇರಿಸ್ತಾರಂತೆ ನಾವು ಅವರು ಕೇಳ್ಕೊತಿದ್ದೇವು. ಆದ ಕಾರಣ ನಮಗೆ 5 ತಿಂಗಳು ಪೇಮೆಂಟ್ ಇಲ್ಲ. ಈಗ ನಮಗೆ 5 ತಿಂಗಳು ಪೇಮೆಂಟ್ ಇಲ್ಲ, ನಮಗೆ ಮಿನಿಮಮ್ 4 ತಿಂಗಳ ಪೇಮೆಂಟ್ ಮಾಡ್ಬೇಕಂತ ಕೇಸಿ ನಾವು ಅವ್ರಿಗೆ ಆಗ್ರಹ ಇದೆ. ಆದ ಕಾರಣ ಈಗ ಮುಂದೆ ಬರೋ ದಿನಗಳಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಇದೆ. ನಾವು 18-19 ವರ್ಷ ಆಯ್ತು ದುಡಿಲ್ಕತ್ತೀವಿ, 10 ವರ್ಷ ಆಯ್ತು ದುಡಿಲ್ಕತ್ತಾರ. ನಮಗಿನ್ನ ನೇರ ಪಾವತಿ ಇಲ್ಲ, ಪರ್ಮನೆಂಟ್ ಇಲ್ಲ. ನಾವು ಇನ್ನೂ ಇದೇ ದುಡಿದು ಬಿಕ್ಕಿ ಬೇಡ ಪಾಳಿನೇ ಹೊಂಟದ. ಅದಕ್ಕ ಅಧಿಕಾರಿಗಳು ಎಚ್ಚೆತ್ಕೊಂಡು ನಮ್ಮ ಪೇಮೆಂಟ್ ಮಾಡ್ತಾರಂತೆ ನಾವು ಅವ್ರಿಗೆ ಕೇಳ್ಕೊಳತ್ತೀವಿ.
ಎಷ್ಟು ವರ್ಷದಿಂದ ಈ ಮಹಾನಗರ ಪಾಲಿಕೆಯಲ್ಲಿ ನೀವು ಕೆಲಸ ಮಾಡ್ತಿದ್ದೀರಿ?
ಈಗ ನಾವು ಸರ್ ಈಗ 19 ವರ್ಷ ರನ್ನಿಂಗ್ ಇದೆ ಸರ್ ನಮ್ದು.
ಅಂದ್ರೆ ಇಲ್ಲಿವರೆಗೂ EF ಮತ್ತು ESI ಏನು ಮಾಡಿಲ್ಲ?
ESI PF ಏನೂ ಇಲ್ಲ ಸರ್.
ಇದ್ರ ಬಗ್ಗೆ ಏನು ಮೇಲಾಧಿಕಾರಿಗಳು ಗಮನಕ್ಕೆ
ಮೇಲ್ ಅಧಿಕಾರಿಗಳಿಗೆ ಇಲ್ಲಿವರೆಗೆ ನಾವು ತಿಳಿಸ್ತಾನೆ ಇದ್ದೀವಿ. ನಾವು ನಾಳೆಗೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ, ಇದೇ ಹೇಳ್ತಾರೆ ಅವ್ರು. ESI PF ಒಟ್ಟ ಏನೂ ಇಲ್ಲ ಸರ್. ದವಾಖಾನೆಗೆ ಹೋದ್ರೆ ESI ಹಾಸ್ಪಿಟಲ್ದವ್ರು ಹೇಳ್ತಾರ ನಿಮ್ ದುಡ್ಡೇ ಕಟ್ಟಿಲ್ಲ.
ಸೊ ಇವ್ರ ಅಧಿಕಾರಿಗಳು ಹೇಳ್ತಾರ, ನಾವು ಗುತ್ತೇದಾರ್ಗೆ ಹೇಳ್ತೀವಿ, ಗುತ್ತೇದಾರ್ ಹೇಳ್ತಾನ ಅವ್ರು ಕೊಟ್ಟಿಲ್ಲ. ನಾವು ತೋ ಹಿಂಗ್ ಹೋಗಿ ನಾವು ಎಲ್ಲಿ ನಡ್ಬರ್ಕ ಏನ ಎಲ್ಲಾರ ಬಿದ್ದು ಸಾಯ್ಬೇಕಾ, ಏನ್ ಉರ್ಲ್ ಹಾಕೊಂಡ್ ಸಾಯ್ಬೇಕಾ, ಏನು ಒಟ್ಟು ತಿಳ್ತಾ ಇಲ್ರಿ. ಈಗ ಒಂದೇ ಉಳ್ದದ, ಈಗ ಏನಾರ ಔಷಧಿ ತಗೊಂಡ್ ಸಾಯೋದ್ ಒಂದೇ ಉಳ್ದವ್.